ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನೋಡಿ, ಎಲ್ಲ ಬಟ್ಟೆ ಕಟ್ ಮಾಡೋಣ ಅಂತಂದು ಹೇಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಅಂದರೆ ಒಂದು ಹತ್ತರಿಂದ ಹದಿಮೂರು ಬ್ಲೌಸ್ ಇತ್ತು ಕಟ್ ಮಾಡೋದು. ಎಲ್ಲನೂ ಒಂದೇ ಸಾರಿ ಕಟಿಂಗ್ ಮಾಡಿ ಇಟ್ಕೊಂಡ್ರೆ ಹೊಲಿಯೋದಕ್ಕೆ ಈಸಿ ಆಗುತ್ತೆ ಅಂತಂದು ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ನೋಡಿ, ಈ ಬ್ಲೌಸ್ ಬಂದು ಅಳತೆ ಕೊಟ್ಟಿದ್ದಾರೆ. ಇದು ಐದು ವರ್ಷದ ಹಿಂದೆ ಹೊಲ್ಕೊಟ್ಟಿದ್ದೆ ನಾನು ಅವ್ರಿಗೆ, ಕಸ್ಟಮರ್ಗೆ. ಸೊ ಅದೇ ಬ್ಲೌಸ್ನೇ ಅಳತೆ ಕೊಟ್ಟಿದ್ದಾರೆ. ನೋಡಿ, ಐದು ವರ್ಷದ ಹಿಂದೆ ಸ್ಟಿಚ್ ಮಾಡಿದಂಥ ಬ್ಲೌಸ್ ಇದು. ಇವಾಗೂ ಅವ್ರಿಗೆ ಫಿಟ್ಟಿಂಗ್ ಕರೆಕ್ಟ್ ಆಗುತ್ತಂತೆ, ಅದಕ್ಕೋಸ್ಕರ ಅದೇ ಬ್ಲೌಸ್ನೇ ಕೊಟ್ಟಿದ್ದಾರೆ. ನೋಡಿ ಯಾವ ಥರ ಬಂದಿದೆ ಅಂತ. ಆವಾಗೆಲ್ಲ ಈ ಥರ ಡಿಸೈನ್ಗಳನ್ನ ತುಂಬ ಜನ ಹಾಕ್ಸ್ಕೊಳ್ಳೋರು. ಲೆಂತ್ ಕಡಿಮೆ ಬಂದಿದೆ ಅಂತಂದು ಹೇಳ್ಬಿಟ್ಟು ಮೇಲ್ಗಡೆ ನಾನು ಸ್ವಲ್ಪ ಲೇಸ್ ಹಾಕಿದ್ದೆ. ನೋಡಿ, ತೋಳಿಗೆ ಈ ಥರ ಬಂದಿದೆ. ಅಂದರೆ ಮುಂಚೆ ಜಾಸ್ತಿ ಈ ಥರ ಎಲ್ಲ ಹಾಕ್ಸ್ಕೊತಾ ಇದ್ರು, ಇವಾಗೆಲ್ಲ ಈ ಥರ ಕಡಿಮೆ ಆಗಿದೆ. ಎಂಬ್ರಾಯ್ಡಿಂಗ್ ಎಲ್ಲ ಜಾಸ್ತಿ ಹಾಕ್ಸ್ಕೊತಾರೆ ಇವಾಗ. ಬಟ್ ಆವಾಗ ಈಗ ಐದಾರು ವರ್ಷದ ಹಿಂದ್ಗಡೆ ಈ ಥರದ್ದೆಲ್ಲ ಪ್ಯಾಚ್ ವರ್ಕ್ ಮಾಡಿಸ್ಕೊತಾ ಇದ್ರು. ಸೊ ಈಗ ಐದು ವರ್ಷದ ಹಿಂದೆ ಮಾಡಿದಂಥ ಪ್ಯಾಚ್ ವರ್ಕ್ ಅದು. ಬ್ಲೌಸೂ ಅಷ್ಟೇ ಚೆನ್ನಾಗಿ ಬಂದಿತ್ತು ಆವಾಗ. ಕರೆಕ್ಟಾಗಿದೆಯಂತೆ ಇದು ಅಳತೆಗೆ, ಅದಕ್ಕೋಸ್ಕರ ಇದನ್ನೇ ಕೊಟ್ಟಿದ್ದಾರೆ ಅವರು ಮತ್ತೆ ಹೊಲಿಯೋದಕ್ಕೆ ಅಂತಂದು ಹೇಳ್ಬಿಟ್ಟು. ಆಮೇಲೆ ಇನ್ನೊಂದೇನು ಅಂತ ಹೇಳಿದ್ರೆ, ಕೆಲವ್ರಿಗೆಲ್ಲ ಡೌಟ್ ಇರುತ್ತೆ ಅಲ್ವಾ, ಫಾಲ್ಸು ಅಲ್ಲ ಲೈನಿಂಗ್ ತೊಗೊಂಡು ಬರ್ ತೊಗೊಂಡು ಬರ್ತೀವಲ್ಲ, ಆ ಲೈನಿಂಗ್ನ ತೊಳಿಬೇಕಾ ಬೇಡವಾ ಅಂತ. ಮುಂಚೆ ಎಲ್ಲ ನಾನು ಲೈನಿಂಗ್ ಎಲ್ಲ ತೊಳೆದ್ಬಿಟ್ಟು ಹಾಕ್ತಾಯಿದ್ದೆ. ನೋಡಿ, ಇಷ್ಟು ಲೈನಿಂಗು. ಮುಂಚೆ ಎಲ್ಲ ನಾನು ಕೂಡ ಲೈನಿಂಗ್ನ ತೊಳೆದ್ಬಿಟ್ಟು ಒಣಗಿಸ್ಬಿಟ್ಟು ಐರನ್ ಮಾಡಿ ಹಾಕ್ತಾಯಿದ್ದೆ. ಬಟ್ ಇವಾಗೆಲ್ಲ ಆ ಥರ ಮಾಡೋದಿಲ್ಲ ಫ್ರೆಂಡ್ಸ್. ನಾನು ತೊಗೊಂಡು ಬಂದಿದ್ದ ತಕ್ಷಣ ಐರನ್ ಮಾಡಿ ಇಟ್ಕೊತೀನಿ. ನೋಡಿ, ಇಷ್ಟು ಬ್ಲೌಸ್ನ ಒಂದು ಸಾರಿ ಐರ ಐರನ್ ಹಾಕಿ ಇಟ್ಕೊಂಡಿದ್ದೀನಿ. ತೊಳೆಯೋದಿಲ್ಲ ಇವಾಗ. ಅಂದರೆ ಇವಾಗ ರೆಡಿ ಟು ಯೂಸ್ ಅಂತ ಬರುತ್ತಲ್ವ, ಅದಕ್ಕೋಸ್ಕರ ಇವಾಗೆಲ್ಲ ತೊಳೆಯೋಕೆ ಹೋಗೋದಿಲ್ಲ. ತೊಳ್ಕೊಂಡು ಕೂತ್ಕೊಂಡ್ರೆ ತುಂಬ ಲೇಟ್ ಆಗಿಬಿಡುತ್ತೆ. ಅದೆಲ್ಲ ವಾಶ್ ಮಾಡಿ ಒಣಗಿಸ್ಕೊಂಡು, ಅಂದರೆ ಇವಾಗೆಲ್ಲ ಪ್ಯೂರ್ ಕಾಟನ್ ಕೂಡ ಬರೋದಿಲ್ವಲ್ಲ. ಸೊ ಹಂಗಾಗಿ ಐರನ್ ಮಾಡಿ ಇಟ್ಕೊಂಡಿದ್ದೀನಿ ಎಲ್ಲ ಬ್ಲೌಸ್ ಪೀಸ್ನು. ಅದೆಲ್ಲ ಐರನ್ ಮಾಡಿ ಇಟ್ಕೊಂಡು ಕಟಿಂಗ್ ಮಾಡೋ ಅಷ್ಟರಲ್ಲಿ ಅಷ್ಟು ಬ್ಲೌಸ್ನು ಕಟ್ ಮಾಡಿದೆ ನಾನು. ಅಷ್ಟು ಕಟಿಂಗ್ ಮುಗಿಯೋ ಅಷ್ಟರಲ್ಲಿ ಆರು ಗಂಟೆ ಆಗೋಗಿತ್ತು. ಆಮೇಲೆ ಕೈಕಾಲು ಮುಖ ತೊಳ್ಕೊಂಡು ದೇವ್ರಿಗೆ ದೀಪ ಹಚ್ಬಿಟ್ಟು ಸ್ವಲ್ಪ ಮೆಂತ್ಯಕಾಳು ತಿನ್ಕೊಳ್ಳೋಣ, ಯಾಕೆಂದರೆ ಸ್ವಲ್ಪ ಹೆವಿ ಕೆಲಸ, ಬಾಡಿ ಎಲ್ಲ ಹೀಟಾಗಿದೆ ಅಲ್ವಾ, ಅದಕ್ಕೋಸ್ಕರ ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಟೈಮ್ ತಿನ್ಕೊತೀನಿ ಮೊಳಕೆ ಕಟ್ಟಿರೋ ಮೆಂತ್ಯಕಾಳನ್ನ. ನೋಡಿ, ಇದೇನು ಕಹಿ ಇರೋಲ್ಲ ಅಲ್ವಾ. ಸೊ ಮೆಂತ್ಯಕಾಳೆಲ್ಲ ತಿನ್ಕೊಂಡು ಆಮೇಲೆ ಸ್ವಲ್ಪ ಬಿರಿಯಾನಿ ಮಾಡೋಣ ಅಂತಂದು ಹೇಳ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಯಾಕೆ ಬಿರಿಯಾನಿ ಅಂದರೆ ಇದು ಸಂಡೇ ವಿಡಿಯೋ ಫ್ರೆಂಡ್ಸ್. ಇದು ನಿನ್ನೆ ನನಗೆ ಟೈಮ್ ಇರಲಿಲ್ಲ, ಎಡಿಟಿಂಗ್ ಮಾಡೋಕ್ಕೂ ಆಗಿರಲಿಲ್ಲ, ಅದಕ್ಕೋಸ್ಕರ ನಿನ್ನೆ ಈ ವಿಡಿಯೋ ಹಾಕೋಕ್ಕಾಗಿರಲಿಲ್ಲ. ಬಟ್ ಇವಾಗ ಹಾಕ್ತಾಯಿದ್ದೀನಿ. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಗೇನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ನೋಡಿ, ಅಂದರೆ ಬಟ್ಟೆಗಳೆಲ್ಲ ತುಂಬ ಇತ್ತಲ್ವಾ, ಅದೆಲ್ಲ ಕಟ್ ಮಾಡಿಕೊಂಡು ಮನೆ ಕೆಲಸಗಳೆಲ್ಲ ಮಾಡಿಕೊಂಡು ಬಿರಿಯಾನಿಗೆ ಹಂಗೆ ಈ ಕಡೆ ಈ ಕೆಲಸ ಆ ಕೆಲಸ ಎರಡನ್ನೂ ಮಾಡಿಕೊಂಡು ಬ್ಯಾಲೆನ್ಸ್ ಮಾಡಿಕೊಂಡು ಬಿರಿಯಾನಿಗೆ ರೆಡಿ ಮಾಡ್ಕೊತಾ ಇದ್ದೆ. ಯಾಕೋ ನನ್ನ ಮಗ ಬಿರಿಯಾನಿ ತಿನ್ನಬೇಕು ಅಂತ ಆಸೆ ಆಗಿತ್ತಂತೆ ಅವನಿಗೆ, ಅದಕ್ಕೋಸ್ಕರ ಅವನು ಬಿರಿಯಾನಿ ಮಾಡಿಕೊಡು ಅಂತೇಳಿ. ನೋಡಿ, ಒಂದು ಕಡೆ ಬಟ್ಟೆಗಳೆಲ್ಲ ಹಾಕ್ಕೊಂಡಿದ್ದೀನಿ ಹೊಲಿಯೋದಕ್ಕೆ ಕಟ್ ಮಾಡಿಕೊಂಡು, ಜೊತೆಗೆ ಅಡುಗೆ ಕೆಲಸನೂ ಮಾಡ್ಕೊತಾ ಇದ್ದೀನಿ. ಎರಡು ಕೆಲಸ ಈ ಕಡೆ ಆ ಕಡೆ ಎರಡು ಕೆಲಸನೂ ಬ್ಯಾಲೆನ್ಸ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿ, ಎಲ್ಲ ಒಗ್ಗರಣೆ ಹಾಕಿಟ್ಟಿದ್ದೆ, ಅದು ಕುದೀತಾ ಇತ್ತು. ಮಟನ್ ಬಿರಿಯಾನಿ ಇದು ನೋಡಿ, ಸ್ವಲ್ಪ ದಪ್ಪ ದಪ್ಪ ಪೀಸ್ಗಳನ್ನೇ ಕೊಟ್ಟಿದ್ದಿದ್ದು. ನನಗದನ್ನು ಕಟ್ ಮಾಡಿ ಚಿಕ್ಕದು ಮಾಡ್ಕೊಳ್ಳೋಕ್ಕೂ ಟೈಮ್ ಇರಲಿಲ್ಲ. ಸೊ ಹಂಗಾಗಿ ದಪ್ಪ ದಪ್ಪ ಪೀಸ್ ಹಂಗೆ ಇದ್ದರೂ ಪರವಾಗಿಲ್ಲ ಅಂತಂದು ಹೇಳ್ಬಿಟ್ಟು ಹಂಗೇನೆ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಸೊ ಲಾಸ್ಟಲ್ಲಿ ಕುದಿಯೋವಾಗ ಉಪ್ಪು ಖಾರ ಎಲ್ಲ ನೋಡಿಬಿಟ್ಟು ಎಲ್ಲ ಕರೆಕ್ಟಾಗಿದೆಯಾ ಅಂತಂದು ಹೇಳ್ಬಿಟ್ಟು ಅಕ್ಕಿ ಹಾಕಿ ದಮ್ಗಿಟ್ಟಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಆ ಪಾತ್ರೆ ಕೆಳಗಡೆ ನಾನು ಹಂಚಿಟ್ಟಿದ್ದೀನಿ. ಅಂದರೆ ದಮ್ಗಿಡೋವಾಗ ಹೆಂಚಿಡ್ತೀನಿ ಫ್ರೆಂಡ್ಸ್ ನಾನು, ಯಾಕೆಂದರೆ ಒಲೇಲಿ ಮಾಡೋವಾಗ ಕೆಂಡ ಇರುತ್ತೆ ಅಲ್ವಾ, ಅಷ್ಟು ಸಿಹಿಯೋದಿಲ್ಲ ನೋಡಿ. ಕೆಳಗಡೆ ಇವಾಗ ಅಂದರೆ ಒಂದು ಕುದಿ ಎಲ್ಲ ಬಂದ ಮೇಲೆ ಕೆಳಗಡೆ ಸೀಬಾರ್ದು ಅನ್ನೋ ಕಾರಣಕ್ಕೆ ಕೆಳಗಡೆ ಒಂದು ಹಂಚಿಟ್ಟಿದ್ದೀನಿ ನೋಡಿ. ಚಪಾತಿ ಸುಡ್ತೀವಲ್ಲ ಆ ಹಂಚೆನೆ, ಆ ಹಂಚಿಟ್ರೆ ಸ್ವಲ್ಪ ಸಿಹಿಯೋದೆಲ್ಲ ಕಡಿಮೆ, ಸಿಹಿಯೋದಿಲ್ಲ ಕೆಳಗಡೆ ತಳದಲ್ಲಿ. ಅದಕ್ಕೋಸ್ಕರನೇ ಆ ಹಂಚನ್ನ ಇಟ್ಟು ದಮ್ಮಿಗೆ ಬಿಟ್ಟಿದ್ದೀನಿ ನೋಡಿ. ಈ ಥರ ದಮ್ ಬಂದಿದೆ. ಅಂದ್ರೇ ಮುಂಚೆನೇ ಮಟನನ್ನು ನಾನು ಕುಕ್ಕರ್ಗೆ ಹಾಕ್ಬಿಟ್ಟು ನಾಲ್ಕರಿಂದ ಐದು ಕೂಗು ಕೂಗಿಸ್ಕೊಂಡಿದ್ದೆ. ಯಾಕೆಂದರೆ ಬಾ ಪಾತ್ರೆಯಲ್ಲಿ ಬೇಯೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಮಟನನ್ನು ಕುಕ್ಕರ್ಗೆ ಹಾಕ್ಬಿಟ್ಟು ಬೇಯಿಸ್ಕೊಂಡಿದ್ದೆ ನಾನು. ನೋಡಿ, ಈ ಥರ ಬಂದಿದೆ. ದಮ್ಗಿಟ್ಟಿದ್ನಲ್ಲ, ಹಂಚಿಟ್ಟಿದ್ರಿಂದ ಕೆಳಗಡೆ ನೋಡಿ, ಆ ಪಾತ್ರೆ ಕೆಳಗಡೆ ಹಂಚಿಟ್ಟಿದ್ದೀನಲ್ವ ರೊಟ್ಟಿ ಹಂಚು, ಜಾಸ್ತಿ ಏನು ಸೀದಿಲ್ಲ ನಮಗೆ. ದಮ್ ಬಿಟ್ಟಾಗ ಜಾಸ್ತಿ ತೀ ಸೀದಿರಲಿಲ್ಲ ನೋಡಿ. ಈ ಥರ ಬಂದಿದೆ ಮಟನ್ ಬಿರಿಯಾನಿ. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ನನ್ನ ಮಗನಿಗೆ ತುಂಬ ಇಷ್ಟ ಬಿರಿಯಾನಿ, ಅದಕ್ಕೋಸ್ಕರ ಅವನು ಬಿರಿಯಾನಿ ಮಾಡಿಕೊಡು ಅಂದರೆ ಮಟನ್ನಿಂದ ಕಡಿಮೆ ಕೇಳೋದು ಅವನು, ಚಿಕನ್ ಬಿರಿಯಾನಿ ಇಷ್ಟ ಅವನಿಗೆ ಮಟನ್ಗಿಂತ. ನೋಡಿ, ಈ ಥರ ಬಂದಿದೆ ಮಟನ್ ಬಿರಿಯಾನಿ. ಲಾಸ್ಟಲ್ಲೆಲ್ಲ ದಮ್ ಬಂದು ಚೆನ್ನಾಗಾಗಿತ್ತು ಅನ್ನ ಎಲ್ಲ. ಲಾಸ್ಟಲ್ಲಿ ಸ್ವಲ್ಪ ಪುದೀನ ಸೊಪ್ಪನ್ನ ಕಟ್ ಮಾಡಿ ಹಾಕ್ತಾಯಿದ್ದೀನಿ ಮೇಲ್ಗಡೆ. ನೋಡಿ, ಪುದೀನ ಸೊಪ್ಪು ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಹಾಗೆ ಮುಚ್ಚಿಟ್ಟಿದ್ದೆ ನಾನು.
ಮುಚ್ಚಿಟ್ಟಿದ್ದೆ. ನೋಡಿ ಈ ಥರ ಬಂದಿದೆ ಎಲ್ಲನೂ ನೋಡಿ. ಆಮೇಲೆ ಅವ್ರಿಗೆಲ್ಲನೂ ಊಟಕ್ಕೆ ಹಾಕ್ಕೊಟ್ಬಿಟ್ಟು ಮತ್ತೆ ಸ್ವಲ್ಪ ಜಾಕೆಟೆಲ್ಲ ಹೊಲಿಯೋದಿತ್ತು ನಾನು. ಸೊ ಅವ್ರಿಗೆಲ್ಲ ಹಾಕ್ಕೊಟ್ಬಿಟ್ಟು ಜಾಕೆಟ್ ಹೊಲಿಯೋಣ ಅಂತಂದು ಹೇಳ್ಬಿಟ್ಟು ಫಸ್ಟ್ ಅವ್ರಿಗೆ ಊಟಕ್ಕೆ ಹಾಕ್ಕೊಡ್ತಾಯಿದ್ದೀನಿ, ನನ್ನ ಮಗನಿಗೂ ನಮ್ಮ ಯಜಮಾನ್ರಿಗೂ ಇಬ್ರಿಗೂ. ನೋಡಿ ಈ ಥರ ಬಂದಿದೆ ಮಟನ್ ಬಿರಿಯಾನಿ, ತುಂಬ ಚೆನ್ನಾಗಿತ್ತಂತೆ ಟೇಸ್ಟು. ನನ್ನ ಮಗನೂ ಹೇಳ್ತಾ ಇದ್ದ, ತುಂಬ ಚೆನ್ನಾಗಿ ಬಂದಿದೆ ಟೇಸ್ಟ್ ಎಲ್ಲ ಚೆನ್ನಾಗಿದೆ ಅಂದ್ಬಿಟ್ಟು ಖುಷಿಯಿಂದ ಹಾಕ್ಸ್ಕೊಂಡು ತಿಂದ ನನ್ನ ಮಗ. ಸಾಮಾನ್ಯವಾಗಿ ಏನು ಕೇಳೋದಿಲ್ಲ ಅವನು. ನೋಡಿ ಎಲ್ಲ ರೆಡಿ ಆಯಿತು. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೆ ಒಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. Thank you friends.